ನಮಸ್ಕಾರ ವೀಕ್ಷಕರೇ, ಇವತ್ತಿನ ಆರೋಗ್ಯ ಕಾರ್ಯಕ್ರಮಕ್ಕೆ ತಮ್ಮೆಲ್ಲರಿಗೂ ಆದರದ ಸ್ವಾಗತ. ನಮ್ಮ ಇಡೀ ದೇಶ ದೀಪಾವಳಿ ಹಬ್ಬಕ್ಕೆ ಸಜ್ಜಾಗಿದೆ. ದೀಪಾವಳಿ ಅಂದಾಕ್ಷಣ ಮನಸ್ಸಿಗೆ ಬರೋದು ಬಣ್ಣ ಬಣ್ಣದ ದೀಪಗಳು, ಸಿಹಿ ತಿಂಡಿ ಹಾಗೂ ಪಟಾಕಿ ಹೊಡೆಯೋದು. ಆದರೆ ಈ ಪಟಾಕಿ ಹೊಡೆಯುವಾಗ ಕೆಲವೊಮ್ಮೆ ಅನಾಹುತಗಳು ಆಗ್ತಾನೆ ಇರತ್ವೆ. ಹೀಗಿದ್ದಾಗ ಸಂತೋಷವನ್ನ ತರಬೇಕಾದಂತಹ ಒಂದು ಹಬ್ಬ ಕೆಲವೊಮ್ಮೆ ದುಸ್ವಪ್ನ ಆಗತ್ತೆ. ಆದ್ರಿಂದ ಪಟಾಕಿಯನ್ನ ಹೊಡಿಬೇಕಾದ್ರೆ ಯಾವ ರೀತಿಯ ಮುನ್ಸೂಚನೆಯನ್ನ ವಹಿಸಬೇಕು, ಜಾಗರೂಕತೆಯಿಂದಿರಬೇಕು ಅನ್ನೋದೇ ಇವತ್ತಿನ ಕಾರ್ಯಕ್ರಮದ ಚರ್ಚೆಯ ವಿಷಯ. ಕಾರ್ಯಕ್ರಮಕ್ಕೆ ನಿಮ್ಮೊಂದಿಗಿದ್ದಾರೆ ಬೆಂಗಳೂರಿನ ಹಿರಿಯ ಕಣ್ಣಿನ ವೈದ್ಯರಾದ ಡಾಕ್ಟರ್ ರಮಾದೇವಿ ಅವರು. ಕಾರ್ಯಕ್ರಮಕ್ಕೆ ಆತ್ಮೀಯವಾದ ಸ್ವಾಗತ ಡಾಕ್ಟರ್ ರಮಾ.
ನಮಸ್ಕಾರ.
ವೀಕ್ಷಕರೇ, ಡಾಕ್ಟರ್ ರಮಾದೇವಿ ಅವರು ಸದ್ಯಕ್ಕೆ ಬೆಂಗಳೂರಿನ BW lion super speciality ಆಸ್ಪತ್ರೆಯಲ್ಲಿ ಮೆಡಿಕಲ್ ಸೂಪರಿಂಟೆಂಡೆಂಟ್ ಆಗಿ ಸೇವೆಯನ್ನ ಸಲ್ಲಿಸ್ತಾ ಇದ್ದಾರೆ. ಸುಮಾರು 25 ವರ್ಷಗಳಿಗೂ ಹೆಚ್ಚು ಎಕ್ಸ್ಪೀರಿಯನ್ಸ್ ಉಳ್ಳಂತಹ ಈ ವೈದ್ಯರು 10,000ಕ್ಕೂ ಹೆಚ್ಚು ಕ್ಯಾಟರಾಕ್ಟ್ ಶಸ್ತ್ರಚಿಕಿತ್ಸೆಗಳನ್ನು ಮಾಡಿದ್ದಾರೆ. ಕಾರ್ಯಕ್ರಮಕ್ಕೆ ಆಗಮಿಸಿರುವುದಕ್ಕೆ ಮತ್ತೊಮ್ಮೆ ಅವರಿಗೆ ಸ್ವಾಗತವನ್ನ. ಇವತ್ತಿನ ಕಾರ್ಯಕ್ರಮದ ಮೊದಲನೇ ಪ್ರಶ್ನೆ ಡಾಕ್ಟರ್, ಈ ದೀಪಾವಳಿ ಹಬ್ಬದಲ್ಲಿ ಕಣ್ಣುಗಳಿಗೆ ಅಥವಾ ಸಾಮಾನ್ಯವಾಗಿ ಪಟಾಕಿಯಿಂದ ಆಗುವ ಅನಾಹುತಗಳ ಅಂಕಿಅಂಶ ಅಥವಾ ಸ್ಟ್ಯಾಟಿಸ್ಟಿಕ್ಸ್ ನಿಮ್ಮಲ್ಲಿದೆಯೇ?
ಹೌದು, ಖಂಡಿತ ಇದೆ. ಈ ಪ್ರಪಂಚದಲ್ಲೆಲ್ಲ ನೋಡಿದ್ರೆ ಸುಮಾರು 1.6 ಇಂದ 2.8 ಲಕ್ಷ ಜನ ಮಕ್ಕಳು, ಅದರಲ್ಲೂ ಮಕ್ಕಳು ಒಂದು ವರ್ಷದಲ್ಲಿ ಈ ಪಟಾಕಿ ಏಟಿಗೆ ಗುರಿಯಾಗ್ತಾರೆ. ಅದರಲ್ಲಿ ನಮ್ಮ ದೇಶದ ಒಂದು ಅಂಕಿಅಂಶ ನೋಡಕ್ ಹೋದ್ರೆ ಸುಮಾರು ಒಂದು ವರ್ಷದಲ್ಲಿ 1 ಲಕ್ಷಕ್ಕೆ 7 ಜನರಿಗೆ ಪಟಾಕಿಯಿಂದ ಗಾಯ ಆಗಿರುತ್ತೆ. ಅದರಲ್ಲೂ ಈ 15 ವರ್ಷದ ಕೆಳಗಿನ ಮಕ್ಕಳೇ ಜಾಸ್ತಿ. ಮತ್ತೆ ಈ ಆಗಿರೋ ಎಲ್ಲ ಗಾಯಗಳನ್ನ ನೋಡಿದ್ರೆ 20% ಭಾಗ ಪಟಾಕಿಯಿಂದಾನೇ ಆಗಿರುತ್ತೆ. ಇನ್ನು ಅದರಲ್ಲೂ ನೋಡಕ್ ಹೋದ್ರೆ ಒಂದು 6 ಜನಕ್ಕೆ ಗಾಯಗಳಾಗಿದೆ ಅಂದ್ರೆ ಅದರಲ್ಲಿ ಒಬ್ಬರು ಕಣ್ ಕಳೆದುಕೊಂಡಿದ್ದಾರೆ. ಈ ಅಂಕಿಅಂಶಗಳನ್ನ ನೋಡಿದ್ರೆ ಮಾತ್ರ ಬಹಳ ಭಯ ಆಗತ್ತೆ, ಪಟಾಕಿನೇ ಬೇಡಪ್ಪ ಅನ್ಸ್ಬೇಕು.
ಹೌದು, ಖಂಡಿತ. ಹಾಗಿದ್ರೆ ಸಾಮಾನ್ಯವಾಗಿ ನೀವು ಹೇಳೋದು ಈ ಕೈ ಅಥವಾ ಬೆರಳುಗಳು ಇವುಗಳನ್ನ ಬಿಟ್ರೆ ನೇತ್ರಗಳೇ ಹೆಚ್ಚಾಗಿ ಎಫೆಕ್ಟ್ ಆಗೋದು ಅಂತ ಹೇಳ್ತೀರಾ?
ಹೌದು, ಈಗ ಪಟಾಕಿಯಿಂದ ಒಬ್ಬರಿಗೆ ಗಾಯ ಇತ್ತು ಅಂದ್ರೆ ಸುಮಾರು 40% ಅಷ್ಟು ಜನಕ್ಕೆ ಕಣ್ಣಿಗೆ ಗಾಯ ಆಗಿರುತ್ತೆ. 100 ಜನಕ್ಕೆ ಆಯ್ತು ಅಂದ್ರೆ 40 ಭಾಗ ಕಣ್ಣಿಗಾಗಿರುತ್ತೆ. ಮೊದಲು ಕೈ, ಆಮೇಲೆ ಮುಖ, ಮತ್ತೆ ಕಣ್ಣು.
ಆಹಾ,
ಇದರಲ್ಲಿ ಹೋಗ್ಬೋದು ನಾವು.
ಆಹಾ. ಮತ್ತೆ ಡಾಕ್ಟರ್, ಯಾರಿಗೆ ಇದು ಹೆಚ್ಚಾಗಿ ಆಗುವ ಸಾಧ್ಯತೆಗಳು?
ಈಗ ಒಂದು ಇದು ಸ್ಟ್ಯಾಟಿಸ್ಟಿಕ್ಸ್ ಅಥವಾ ಒಂದು ನಾವು ಮಾಡಿರೋ ಒಂದು ಅಬ್ಸರ್ವೇಷನ್ ಪ್ರಕಾರ ಅಂದರೆ, ಮೊದಲು ಚಿಕ್ಕ ಮಕ್ಕಳು. ಈ ಚಿಕ್ಕ ಮಕ್ಕಳು ಏನು ಮಾಡ್ತಾರೆ, ಅಪ್ಪ ಅಮ್ಮಂದ್ರ ಸುರಕ್ಷತೆ ಅವರ ಒಂದು ಸಮಕ್ಷಮದಲ್ಲಿ ಮಾಡದೆ ತಾವೇ ಹೊಡೆಯಕ್ಕೆ ಹೋಗ್ತಾರೆ.
ಹ್ಮ್ ಹ್ಮ್
ಕೆಲವು ಸತಿ ಮಕ್ಕಳಿಗೆ ಹೇಗೆ ಮಾಡಬೇಕು ಗೊತ್ತಿರಲ್ಲ, ಹತ್ತಿರ ಹೋಗಿ ಕುತೂಹಲದಿಂದ ನೋಡ್ತಾ ನಿಂತ್ಕೋತಾರೆ. ಆವಾಗ ಸಿಡಿಯುತ್ತೆ.
ಹ್ಮ್
ಯಾವ ಪಟಾಕಿ ಸಿಡಿಯುತ್ತೆ, ಯಾವ ಪಟಾಕಿ ಸರಿಯಾಗಿ ಬರುತ್ತೆ ಗೊತ್ತಾಗೋದಿಲ್ಲ ಕೆಲವು ಸತಿ.
ಹ್ಮ್
ಅದಲ್ಲದೆ ಈ ಬೈಸ್ಟ್ಯಾಂಡರ್ಸ್ ಅಂತೀವಿ.
ಹ್ಮ್
ಬೈಸ್ಟ್ಯಾಂಡರ್ಸ್ ಅಂದ್ರೆ ಪಾಪ ಅವ್ರು ಏನೋ ಸುಮ್ಮನೆ ಕುತೂಹಲಕ್ಕಾಗಿ ದೂರದಿಂದ ನೋಡ್ತಾ ಇರ್ತಾರೆ, ಅವ್ರಿಗೂ ಕಣ್ಣು ಹೋಗಿರೋ ಸಾಧ್ಯತೆಗಳು ನೋಡ್ತೀವಿ.
ಹೌದು. ಹ್ಮ್
ಅದಲ್ಲದೆ ಈ ರಾಕೆಟ್ಸು ಮುಟ್ಟಕ್ಕೆ ಹೋಗಬಾರ್ದು. ಅದಕ್ಕೆ ಹತ್ತಿರದಲ್ಲೇ ಯಾವುದಾದ್ರೂ ಒಂದು ಕ್ಲಿನಿಕೋ ಆಸ್ಪತ್ರೆನೋ ಮೆಡಿಕಲ್ ಶಾಪಿಂದನೋ ಸ್ಟೆರೈಲ್ ಗಾಸ್ ಸಿಗತ್ತೆ, ಕಾಟನ್ ಸಿಗತ್ತೆ.
ಹ್ಮ್ ಹ್ಮ್ ಹ್ಮ್
ಏನೂ ಇಲ್ಲದೆ ಇದ್ರೆ ಒಂದು ಸರಿಯಾದ ಒಂದು ಕ್ಲೀನ್ ಆಗಿರೋ ಕರ್ಚೀಫು, ಅದರಿಂದ ಕಣ್ಣನ್ನು ಮುಚ್ಚಿ ಅದರ ಮೇಲೆ ಅದನ್ನು ಪಟ್ಟಿ ಥರ ಹಾಕಿ ತಕ್ಷಣ ನೇತ್ರ ತಜ್ಞರ ಹತ್ರ ಹತ್ತಿರ ಇರೋ ಕಣ್ಣಾಸ್ಪತ್ರೆಗೆ ಕರ್ಕೊಂಡು ಹೋಗಬೇಕು.
ಹ್ಮ್ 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 ಹ್ಮ್
ಬೇರೆ ಏನೂ ಮಾಡಬಾರ್ದು.
ಹ್ಮ್
ಅದೇ ಇದೇ ಗಾಯಗಳು ಬರೀ ಒಂದು ಸುಟ್ಟ ಗಾಯ ಥರ ಅಥವಾ ಕಣ್ಣು ಕಾಣಿಸ್ತಾ ಇದೆ, ಸ್ವಲ್ಪ ಕೆಂಪಾಗಿದೆ, ಉರಿ ಇದೆ, ನೀರು ಬರ್ತಾ ಇದೆ, ನೋಡಿದ್ರೆ ಗೊತ್ತಾಗತ್ತೆ ಅಂದಾಜು ಎಲ್ಲರಿಗೂ.
ಹ್ಮ್ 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 ಹ್ಮ್
ನೋಡಿ ಆ ಥರ ಓಕೆ ಇದ್ರೆ ಅಂಥ ಕಣ್ಗಳಿಗೆ ಸ್ವಲ್ಪ ನೀರಿನಲ್ಲಿ ತೊಳೆದು ಒಂದು ಪ್ರಥಮ ಚಿಕಿತ್ಸೆ ಮಾಡ್ಬೋದು.
ಹ್ಮ್ ಹ್ಮ್
ಈ ಪ್ರಥಮ ಚಿಕಿತ್ಸೆ ಎಲ್ಲರೂ ನೋಡ್ತಾ ಇರೋ ಥರ ಒಂದು ಕಡೆ ಮಲಗಿಸಿ ಪೇಷಂಟ್ನ, ಮತ್ತೆ ನೀರು, ಒಳ್ಳೆ ನೀರು, ಇಲ್ಲ ಕುಡಿಯೋ ನೀರು, ಇಲ್ಲ ಕಾದಾರಿದ ನೀರು, ಇಲ್ಲ ಸಲೈನ್ ಸಿಕ್ಕರೆ ಸಲೈನ್.
ಹ್ಮ್ ಹ್ಮ್ ಹಾ.
ಅದರಿಂದ ಒಬ್ಬರು ಯಾರು ಕಣ್ಣ ಆಲಿಗಳನ್ನ ಸ್ವಲ್ಪ ಅಗಲ ಮಾಡಿಟ್ಕೋಬೇಕು.
ಹ್ಮ್ ಹ್ಮ್
ಸ್ವಲ್ಪ ಒಂದು 10 ಸೆಂಟಿಮೀಟರ್ ದೂರದಿಂದ ಅಥವಾ 5 ಸೆಂಟಿಮೀಟರ್ ದೂರದಿಂದ ನಿಧಾನಕ್ಕೆ ಕಣ್ಣೊಳಗೆ ನೀರು ಬಿಡಬೇಕು.
ಆಹಾ.
ಆಗೇನಾಗುತ್ತೆ, ರಾಸಾಯನಿಕ ವಸ್ತುಗಳು ಒಳಗಡೆ ಹೋಗಿರೋದು ಅದೆಲ್ಲ ಹೊರಗಡೆ ಬಂದು ಕ್ಲೀನ್ ಆಗತ್ತೆ.
ಹ್ಮ್ ಹ್ಮ್
ಅವರು ಆಸ್ಪತ್ರೆಗೆ ಹೋಗೋಕೆ ಮುಂಚೆ ಈ ಪ್ರಥಮ ಚಿಕಿತ್ಸೆ ಮಾಡ್ಬೋದು.
ಆಹಾ. ಮತ್ತೆ ಡಾಕ್ಟರ್, ಈಗ ನಗರ ಪ್ರದೇಶಗಳಲ್ಲಿ ಆಸ್ಪತ್ರೆಗೆ ಅಥವಾ ಯಾವುದೇ ರೀತಿಯ ಸೌಲಭ್ಯಗಳಿಗೆ ಬೇಕಾದಷ್ಟು ಸವಲತ್ತುಗಳಿದೆ, ಬಹಳಷ್ಟು ಕಣ್ಣಿನ ಡಾಕ್ಟರ್ಸ್ ಸಹ ಇದ್ದಾರೆ.
ಖಂಡಿತ. ಮತ್ತೆ ಇನ್ನೊಂದೇನೆಂದ್ರೆ, ಈ ದೀಪಾವಳಿ ಟೈಮಲ್ಲಿ ಎಲ್ಲರಿಗೂ ಒಂದು ಸರಿಯಾದ ಎಲ್ಲ ಅಡ್ವೈಸ್ ಕೊಟ್ಟಿರ್ತೀವಿ. ಏನಂದ್ರೆ 24 ಅವರ್ಸು ಆ ವಾರ ಪೂರ್ತಿ ಯಾರೋ ಒಬ್ರು ಡ್ಯೂಟಿಲಿ ಇರ್ತಾರೆ, ಡ್ಯೂಟಿ ಡಾಕ್ಟರ್ಸ್ ಇರ್ತಾರೆ, ಒಳ್ಳೆ ಡಾಕ್ಟರ್ಸ್ ಇರ್ತಾರೆ.
ಹ್ಮ್ ಹ್ಮ್
ಮತ್ತೆ ಶಸ್ತ್ರಚಿಕಿತ್ಸೆ ಮಾಡೋಕ್ಕೆ ಕೂಡ ರೆಡಿ ಮಾಡ್ಕೊಳ್ಳಿರೋ ಥರ ಒಂದು ನಿಯಮ ಇದೆ.
ಆಹಾ.
So 24 hours all the week it will be working.
ಇದು ಎಲ್ಲ ಕಣ್ಣಿನ ಆಸ್ಪತ್ರೆಗಳು.
All eye hospitals compulsory, medical colleges, general hospitals ಎಲ್ಲಾನು.
ಆಹಾ. ಆಹಾ. ಹಾಗಿದ್ರೆ ಗ್ರಾಮೀಣ ಪ್ರದೇಶದಲ್ಲಿ ಹೇಗೆ ಇದೇ ರೀತಿಯ ಸವಲತ್ತುಗಳಿದೆಯೇ?
ಈಗ ಗ್ರಾಮೀಣ ಪ್ರದೇಶದಲ್ಲಿ ಅಂತಂದ್ರೆ ಅಲ್ಲಿನೂ ಜನರಲ್ ಹಾಸ್ಪಿಟಲ್ಸ್ ಇರುತ್ತೆ.
ಆಹಾ.
ಜನರಲ್ ಹಾಸ್ಪಿಟಲ್ಸ್ ಅಲ್ಲಿ ಮೆಡಿಕಲ್ ಆಫೀಸರ್ಸು ಯಾರಿರ್ತಾರೆ ಅವರು ಡ್ಯೂಟಿಲಿ ಇರ್ತಾರೆ.
ಹ್ಮ್
ಹಾಗಾಗಿ ಅವ್ರಿಗೆ ಈ ಪ್ರಥಮ ಚಿಕಿತ್ಸೆ, I wash ಮಾಡೋದು ಇಂಥದ್ದೆಲ್ಲ ಖಂಡಿತ MBBS ಡಾಕ್ಟರ್ಸ್ಗೆ ಗೊತ್ತಿರತ್ತೆ.
ಹ್ಮ್ ಹ್ಮ್
ಹಾಗಾಗಿ ಅಲ್ಲಿಗಾದ್ರೂ ಹೋಗಿ ಅಟ್ಲೀಸ್ಟ್ ಅವ್ರಿಗೆ ಕಣ್ಗಾಯ, ಕಣ್ಣು ಒಳಗಡೆ ಗಾಯ ಆಗಿದೆಯಾ ಅಥವಾ ಬರೀ ಒಂದು ಕೆಮಿಕಲ್ ಇಂಜುರಿ ಥರ ಆಗಿದೆಯಾ, ಏನು ಗಾಯ ಜಾಸ್ತಿ ಇದೆಯಾ ಕಮ್ಮಿ ಇದೆಯಾ ಅಂತ ಅಟ್ಲೀಸ್ಟ್ ಅವ್ರು ಡಿಸೈಡ್ ಮಾಡಿ ಅದನ್ನು ರೆಫರ್ ಮಾಡೋಕ್ಕಾದ್ರೂ ಆಗತ್ತೆ.
ಹಾಂ ಹಾಂ
ಸೊ ಇಷ್ಟು ಸೌಲಭ್ಯ ಖಂಡಿತ ಇರತ್ತೆ ಗ್ರಾಮೀಣ ಪ್ರದೇಶದಲ್ಲಿ.
ಹಾಂ ಹಾಂ ಅಥವಾ ಒಬ್ಬ ಸ್ಪೆಷಲಿಸ್ಟ್ ಅಲ್ಲದೆ ಹೋದರೂ ಸಹ ಒಬ್ಬ ಪ್ರೈಮರಿ ಹೆಲ್ತ್ ಕೇರ್ ಸೆಂಟರ್ನಲ್ಲಿ ಯಾವುದೇ ವೈದ್ಯರಾದರೂ ಇಂತಹ ಒಂದು ಪ್ರಥಮ ಚಿಕಿತ್ಸೆ ಮಾಡುವಂತಹ ಪರಿಣತಿಯನ್ನ ಹೊಂದಿರ್ತಾರೆ.
ಖಂಡಿತ ಕೊಡ್ಬೋದು. ಯಾಕೆಂದ್ರೆ ನಾವು ಮೆಡಿಕಲ್ ಕಾಲೇಜಲ್ಲಿ ಕಣ್ಣಿನ ಬಗ್ಗೆ ಕೂಡ ಎಲ್ಲ ಓದಿರ್ತೀವಿ.
ಹೌದು.
ಏನೇ ಯಾವ ಒಂದು ಏಟಾಗಿರೋದು ಜಾಸ್ತಿ ಆಗಿದೆಯಾ ಕಮ್ಮಿ ಆಗಿದೆಯಾ, ಕಣ್ಣೇ ಹೋಗುತ್ತಾ, ಅದೆಲ್ಲ ಗಮನಿಸ್ಕೊಳ್ಳೋಷ್ಟು ಇದಿರತ್ತೆ ಅವ್ರಿಗೆ, ನೈಪುಣ್ಯತೆ ಇರತ್ತೆ, ನೋ ಪ್ರಾಬ್ಲಮ್.
ಹಾಂ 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 ಹಾಂ. ಮತ್ತೆ ಡಾಕ್ಟರ್, ಇಂತಹ ಅನಾಹುತಗಳು ಆಗದೇ ಇರೋ ಹಾಗೆ ಮುನ್ಸೂಚನಾ ಕ್ರಮವಾಗಿ ಪಟಾಕಿ ಖರೀದಿ ಮಾಡೋದ್ರಿಂದ ಹಿಡಿದು ಅದನ್ನ ಹೊಡೆಯೋವರೆಗೂ ಯಾವ ರೀತಿಯ ಮುಂಜಾಗರೂಕತೆಯನ್ನ ವಹಿಸ್ಕೊಳ್ಬೇಕು?
ಈಗ ಮುಂಜಾಗ್ರತೆ ಅಂದರೆ ಮೊದಲನೇದಾಗಿ ಈ ನಮ್ಮ ಸರ್ಕಾರ ಅಥವಾ ಏನು ಒಂದು ಸಿಸ್ಟಮ್ ಇದೆ, ಈ ಸಾರ್ವಜನಿಕ ಪ್ರದೇಶಗಳಲ್ಲಿ ಹೊಡಿಬಾರ್ದು ಅಂತ ಒಂದು ನಿಷೇಧಾಜ್ಞೆ ಇರಬೇಕು, ಇದೆ ಕೂಡ.
ಹೌದು.
ಮತ್ತು ದೊಡ್ಡದಾಗಿ ಅಗಲವಾಗಿ ಜಾಸ್ತಿ ಜಾಗ ಇರೋ ಕಡೆ ಪಟಾಕಿ ಹೊಡಿಬೇಕು.
ಹ್ಮ್
ಮಕ್ಕಳನ್ನ ಮಾತ್ರ ಈ ತಂದೆ ತಾಯಿಂದ್ರು ಅವರಾಗ ಅವರೇ ಪಟಾಕಿ ಹೊಡೆಯೋದನ್ನ ಬಿಟ್ಟರೆ ಅದೊಂದು ಅಕ್ಷಮ್ಯ ಅಪರಾಧ ಅಂತೀನಿ ನಾನು. ಯಾಕಂದ್ರೆ ಅವ್ರ ಮಕ್ಕಳೇ ಕಣ್ಣು ಕಳ್ಕೊಂಡ್ರೆ ಅದನ್ನ ಹೇಗೆ ನೋಡೋದು ಅಪ್ಪ ಅಮ್ಮಂದ್ರು?
ಹ್ಮ್ ಹೌದು.
So it's very pathetic. ಹಾಗಾಗಿ ಅಪ್ಪ ಅಮ್ಮಂದ್ರ ಸಮಕ್ಷಮದಲ್ಲಿ ಪಟಾಕಿ ಹೊಡಿಬೇಕು. ಮತ್ತೆ ಈ ಪ್ರೊಟೆಕ್ಟಿವ್ ಗಾಗಲ್ಸ್ ಅಥವಾ ರಕ್ಷಣಾ ಕವಚ ಅಂತಾನೆ ಅನ್ಬೋದು ಅದನ್ನ.
ಹ್ಮ್ ಹ್ಮ್
ಅದು ಎಲ್ಲ ಕಡೆ ಲಭ್ಯ ಇದೆ, ಎಲ್ಲ ಆಪ್ಟಿಕಲ್ ಶಾಪಲ್ಲಿ ಸಿಗತ್ತೆ, ಈಗ ಆಚೆನೂ ಸಿಗತ್ತೆ ಅನ್ಸತ್ತೆ. ಈಗ ಏನ್ ಮಾಡಬೇಕು ನನ್ನ ಪ್ರಕಾರ, ಪಟಾಕಿ ಮಾರೋರೆಲ್ಲರೂ ಆ ಅಗರಬತ್ತಿ ಹೇಗೆ ಮುಖ್ಯನೋ ಅದೇ ತರ ಒಂದು ಸುರಕ್ಷಾ ಕವಚ, ಪ್ರೊಟೆಕ್ಟಿವ್ ಗಾಗಲ್ಸ್ನ ಅದ್ರ ಜೊತೆ ಮಾರ್ಬೋದು, ಇಲ್ಲ ಫ್ರೀಯಾಗಿ ಕೊಟ್ರು ಒಳ್ಳೇದು.
ಹೌದು
At least they should sell there.
ಹೌದು. ಬಹಳ ಉತ್ತಮವಾದ ಸಲಹೆ ಇದು.
ಸೊ ಇದನ್ನ ನಾನು I think I would love to introduce it. ಈಗ ಅದನ್ನು ಕಡ್ಡಾಯ ಮಾಡಿದ್ರೆ ಸರ್ಕಾರ ಇನ್ನೂ ಒಳ್ಳೇದು, ಯಾಕಂದ್ರೆ ತಗೊಳ್ಳೇಬೇಕಂದಾಗ ಹಾಕೊಳ್ತಾರೆ.
ಹೌದು
ಈಗ ಅವೈಲಬಿಲಿಟಿ ಇದ್ರೆ ಹಾಕೋತಾರೆ, ಅಂಗಡಿಗೆ ಹೋಗಿ ತೊಗೊಂಬರ ಅಂದ್ರೆ ತೊಗೊಂಡ್ ಬರಲ್ಲ.
ಹೌದು ಹೌದು.
ಅದು ಯಾಕಂದ್ರೆ ಅದರದ್ದು ಒಂದು ಇಂಪಾರ್ಟೆನ್ಸೇ ಗೊತ್ತಿಲ್ಲ ಅವ್ರಿಗೆ.
ಹೌದು.
ಹಾಕೊಳ್ದೆ ಮಕ್ಕಳನ್ನ ಪಟಾಕಿ ಹೊಡೆಯೋಕ್ಕೆ ಬಿಡಬೇಡಿ, ಇದೊಂದು ರಿಕ್ವೆಸ್ಟ್ ಅಥವಾ ಒಂದು ನನ್ನೊಂದು ನಮನ ಅಂತ, whatever you call it.
ಹ್ಮ್
So I am requesting parents ಈ ಮೂಲಕ.
ಹ್ಮ್
ನೆಕ್ಸ್ಟ್ ಏನಂದರೆ ಈ ಬಟ್ಟೆಗಳು ಯಾವ ಥರ ಹಾಕಬೇಕು, ಒಂದು ಲೂಸ್ ಆಗಿರೋದು, ಮತ್ತು ಹಬ್ಬಕ್ಕೆ ಅಂತ colour colour nylon, nylex, silk, frills ತುಂಬ ಇರೋದು, ಲಂಗಗಳು ಅದೆಲ್ಲ ಹಾಕೋಬಾರ್ದು.
ಹ್ಮ್ ಹ್ಮ್ ಹ್ಮ್
ಸ್ವಲ್ಪ ನಾರ್ಮಲ್ ಫಿಟ್ಟಿಂಗ್ ಕಾಟನ್ ಡ್ರೆಸ್ಸಸ್ ಹಾಕಿದ್ರೆ ಆ ಬೆಂಕಿ ಅನಾಹುತ ಏನಾಗುತ್ತೆ ಅದು ಆದಷ್ಟು ಮೈಗಂಟ್ಕೊಳ್ಳಲ್ಲ.
ಹ್ಮ್ ಹ್ಮ್
ಇನ್ನೊಂದು, ಪಟಾಕಿ ಹೊಡೆಯೋ ಜಾಗದಲ್ಲಿ ಒಂದು ಬಕೆಟ್ ನೀರು, ಒಂದು ಬಕೆಟ್ ಸ್ಯಾಂಡ್ ಫೈರ್ ಪ್ರೊಟೆಕ್ಟಿಂಗ್ ಅಂತಾನೆ ಇಟ್ಕೊಳ್ಳಿ. ಅಟ್ಲೀಸ್ಟ್ ಅದನ್ನೊಂದು ಪಕ್ಕದಲ್ಲಿ ಇಟ್ಕೊಂಡಿರ್ಬೋದು.
ಹಾಂ ಹಾಂ ಹ್ಮ್
ಈಗ ಫ್ಲ್ಯಾಟ್ಸಲ್ಲಾಗಲಿ ಇದರಲ್ಲಾಗಲಿ ಒಂದು ಜಾಗದಲ್ಲಿ ಹೊಡಿತಾರೆ, ಅಲ್ಲೊಂದು ಇಟ್ಟಿದ್ರೆ ಒಳ್ಳೆಯದು.
ಮರಳು ಮತ್ತೆ ನೀರು.
ಮರಳು ಮತ್ತು ನೀರು. ಮತ್ತು ಇದಲ್ಲದೆ ಇನ್ನು
ಇದನ್ನು ಯಾವ ರೀತಿ ಉಪಯೋಗಿಸೋದು?
ಈಗ ಏನೇ ಒಂದು ಪಟಾಕಿ ಸಿಡೀತು, ಬೆಂಕಿ ಹತ್ಕೊಂಡು ಉರಿತಾ ಇತ್ತು ಅಂದರೆ ಅದ್ರ ಮೇಲೆ ಹಾಕೋದಷ್ಟೇ.
ಅದರ ಮೇಲೆ ನೀರು ಅಥವಾ ಮರಳು ಹಾಕಿದ ತಕ್ಷಣ
It's like ನೀರು, ಯಾ, ಡೆಫಿನೆಟ್ ಆಗಿ ಅದು 50% ಆದ್ರು ನಂದತ್ತಲ್ಲ ಮಣ್ಣು.
ಹೌದು ಹೌದು.
So you will get that benefit.
ಹ್ಮ್
ಅದಲ್ಲದೆ ಇನ್ನು ಮತ್ತೆ ಪ್ರಿವೆಂಟಿವ್ ಮೆಷರ್ಸ್ ಅಂದರೆ ಈ ಗಾಯ ಆಗಿದ ತಕ್ಷಣ ಏನೂ ಉಜ್ಜದೆ, ಮತ್ತೆ ಇದೇ ನಾನು ಮುಂಚೆ ಹೇಳಿದಂಗೆ ಅದನ್ನು ಅಬ್ಸರ್ವ್ ಮಾಡಿ ಯಾವುದಾದ್ರೂ ಹತ್ತಿರದ ಆಸ್ಪತ್ರೆಗೆ ಕರೆದೊಯ್ಯಬೇಕು.
ಹ್ಮ್ ಹ್ಮ್
ಈ ಆಸ್ತಮಾ ಮತ್ತು ಈ ಅಲರ್ಜಿಗಳು ಇರುತ್ತಲ್ಲ, ಅಂಥವರೆಲ್ಲ ಆದಷ್ಟು ಒಂದು ಮಾಸ್ಕ್ ಧರಿಸಿ ಪಟಾಕಿ ಹೊಡೀರಿ, ಇಲ್ಲ ಆದಷ್ಟು ದೂರ ನಿಂತ್ಕೊಂಡು ನೋಡಿ ಸಾಕು.
ಹ್ಮ್
ಯಾಕಂದರೆ ಆಸ್ತಮಾ ತುಂಬ ಉಲ್ಬಣ ಆಗಿ ಅಡ್ಮಿಟ್ ಆಗೋ ಸ್ಟೇಜ್ಗೆ ಅಲರ್ಜಿಯಿಂದ ಲಂಗ್ಸಲ್ಲೆಲ್ಲ ಇನ್ಫೆಕ್ಷನ್ ಆಗಿರೋದು ನೋಡಿದ್ದೀವಿ.
ಹೌದು.
ಸೊ ಇವ್ರು ಸ್ವಲ್ಪ ಜಾಗರೂಕತೆಯಿಂದ ಇರಬೇಕು.
ಹಾಂ ಹಾಂ. ಇನ್ನು ಡಾಕ್ಟರ್, ಇತ್ತೀಚೆಗಷ್ಟೇ ಸರ್ಕಾರದವರು ಸಹ ಬಹಳಷ್ಟು ಬದಲಾವಣೆಗಳನ್ನು ಮಾಡ್ತಾ ಬಂದಿದ್ದಾರೆ. ಶಬ್ದ ಮಾಲಿನ್ಯ, ವಾಯು ಮಾಲಿನ್ಯವನ್ನ ತಡೆಗಟ್ಟೋದಕ್ಕೆ ಏನೋ ಬರೀ ಗ್ರೀನ್ ಕ್ರ್ಯಾಕರ್ಸ್ ಅಂತಹದನ್ನೇ, ಬೆಳಕನ್ನ ಕೊಡುವಂತಹ ಪಟಾಕಿಗಳನ್ನ ಮಾತ್ರ ಹೊಡೆದು ಸಂಭ್ರಮಿಸಿ ಅಂತ ಹೇಳ್ತಾರೆ.
ಕರೆಕ್ಟ್. ಹ್ಮ್ ಹ್ಮ್ ಕರೆಕ್ಟ್ ಕರೆಕ್ಟ್
ಇದರಿಂದ ಅಂಕಿ ಅಂಶಗಳ ಬದಲಾವಣೆ ಆಗಿದೆಯೇ? ಕ್ರಮೇಣ ಇದು ಸ್ವಲ್ಪ ಕಡಿಮೆ ಆಗಿರುವಂತೆ ಕಾಣುತ್ತೆ?
ಆಗಿದೆ ಅಂತ ಅನ್ಸುತ್ತೆ ನನಗೆ. ಅಂಕಿ ಅಂಶಗಳು ಈಗ ಸದ್ಯಕ್ಕೆ ಇಲ್ಲ ನನ್ನ ಹತ್ರ.
ಹ್ಮ್
ಬಟ್ ಗ್ರೀನ್ ಪಟಾಕಿ ಅಂತಂದ್ರೆ ಶಬ್ದ ಮಾಡದೇ ಇರ್ಬೋದು. ಈ ಫ್ಲವರ್ ಪಾಟ್ ಎಲ್ಲ ಗ್ರೀನ್ ಪಟಾಕಿನೇ ಅಲ್ವಾ, ಅಂದ್ರೆ ಶಬ್ದ ಮಾಡಲ್ಲ.
ಹೌದು
ಫ್ಲವರ್ ಪಾಟ್ ಸಿಡಿದು ಕಣ್ಣು ಹೋಗಿರೋರು ಎಷ್ಟೊಂದು ಜನ ಇದ್ದಾರೆ.
ಹೌದು.
ಸೊ ಅದು ಯಾವ್ದು ಸಿಡಿಯುತ್ತೆ, ಯಾವುದು ಕಣ್ಣಿಗೆ ಬಡಿಯುತ್ತೆ, they have to be careful.
ಹೌದು.
ದೂರ ನಿಂತ್ಕೊಂಡು ಹಚ್ಚಬೇಕು.
ಹ್ಮ್ ಹ್ಮ್
ಮತ್ತೆ ಈ ಮಕ್ಕಳನ್ನ ನಾವು ಅಂಡರ್ ಸಂಬಡೀಸ್ ಕೇರ್ ಹೊಡೆಯೋವಾಗ ಅಟ್ಲೀಸ್ಟ್ ಹಚ್ಚಿದ ತಕ್ಷಣ 1 ಮೀಟರ್ ದೂರ ಓಡ್ ಬರೋಕ್ಕಾದ್ರೂ ಹೇಳ್ಬೋದು.
ಹೌದು
ಅದರಿಂದನೂ we can avoid the casualties.
ಹೌದು. ಆಮೇಲೆ ಮತ್ತೊಂದು, ನಾ ಕೆಲವು ಕಡೆ ನೋಡಿದ್ದೀನಿ, ಶಬ್ದ ಚೆನ್ನಾಗಿ ಬರಲಿ ಅಂತ ಹೇಳಿ ಕೆಲವರು ಈ ಗಾಜಿನ ಬಾಟಲಿಗಳನ್ನ ಪಟಾಕಿ ಮೇಲೆ ಇಡ್ತಾರೆ.
ಹೌದು, ಇದೊಂದು ಭಾಳ ಕೆಟ್ಟ ಅಭ್ಯಾಸ ಅಂತಲೇ ಹೇಳ್ತೀನಿ ನಾನು, as far as injuries are concern.
ಹ್ಮ್ ಹ್ಮ್
ಯಾಕೆಂದರೆ ಅವ್ರು ಏನು ಶಬ್ದಕ್ಕೋಸ್ಕರ ಮಾಡ್ತಾರೆ, ಆದರೆ ಇಂಪಾರ್ಟೆಂಟಾಗಿ ಏನಾಗುತ್ತೆ, ಅದು ಯಾವುದು ಗಾಜಿನ bottle, tins, plastic tins, metal tins, ಇವೆಲ್ಲ ಏನಾಗುತ್ತೆ ಅಂತಂದರೆ ಇದು ಒಡೆದು ಹೋಗುತ್ತೆ, ಒಡೆದು ಚೂರು ಚೂರಾಗತ್ತೆ.
ಹ್ಮ್
ಆ ಚೂರು ಯಾವುದೇ ಫೋರ್ಸಿಂದ ಬಂದು ಕಣ್ಣೊಳಗಡೆ ಹೋಗಿ ನಮ್ದೇನು ತುಂಬ ಸೂಕ್ಷ್ಮವಾದ ಕಣ್ಣಿಂದ ಮುಂಭಾಗ ಎಲ್ಲ ಈಸಿಯಾಗಿ ಪೆನಿಟ್ರೇಟ್ ಮಾಡುತ್ತೆ.
ಹ್ಮ್
ಒಳಗಡೆ ಹೋಗಿ ಒಳಗಿನ ಎಲ್ಲ ಏನಿದೆ ಪಾರ್ಟ್ಸು ಅಷ್ಟು ಒಡೆದೋಗಿ ಒಳಗಡೆ ರಕ್ತಸ್ರಾವ ಆಗಿ ಪ್ರಾಬ್ಲಮ್ ಆಗುತ್ತೆ.
ಹ್ಮ್ ಹ್ಮ್
ಹಾಗಾಗಿ ಇದನ್ನು ನಿಜವಾಗೂ ಬ್ಯಾನ್ ಮಾಡಬೇಕು.
ಹ್ಮ್
ದಯವಿಟ್ಟು ಅಪ್ಪ ಅಮ್ಮಂದ್ರೆ ಇದನ್ನು ಅಲೋ ಮಾಡಬಾರ್ದು.
ಹ್ಮ್ ಹಾಗೂ ಇನ್ನು ಕೆಲವೊಮ್ಮೆ ಮಕ್ಕಳು ಅಥವಾ ದೊಡ್ಡವರೇನೆ ಪಟಾಕಿಗಳನ್ನು ಕೈಯಲ್ಲಿ ಹಿಡ್ಕೊಂಡು ಹಚ್ಚೋದು ಒಂದು ಹೀರೋಯಿಕ್ ಫೀಲಿಂಗ್.
ಅದೊಂದು ಎಕ್ಸ್ಪೆರಿಮೆಂಟಲ್ ಆ್ಯಟಿಟ್ಯೂಡ್ ಇರುತ್ತೆ. ಇದಕ್ಕೂ ಒಂದು ಕಡಿವಾಣ ಹಾಕಬೇಕು. ಯಾಕಂದರೆ ಅದೇ ಹೇಳಿದ್ದು, ಈಗ ಯಾರಾದರೂ ಒಬ್ಬರು ನಿಮಗೆ ಒಬ್ಬರು ಸಮಕ್ಷಮದಲ್ಲಿ ಮಾಡ್ತೀರ, ಅಟ್ಲೀಸ್ಟ್ ಹೇಳೋಕ್ಕಾದ್ರೂ ಒಬ್ರು ಇರ್ತಾರೆ.
ಹೌದು.
ಹಾಗಾಗಿ ಈ ಥರದ್ದೆಲ್ಲ they have to avoid.
ಮತ್ತೆ ಡಾಕ್ಟರ್, ಕೆಲವರು ಕಾಂಟ್ಯಾಕ್ಟ್ ಲೆನ್ಸ್ಗಳನ್ನು ಬಳಸ್ತಾರೆ. ಈ ರೀತಿ ಕಾಂಟ್ಯಾಕ್ಟ್ ಲೆನ್ಸ್ ಬಳಸೋರು ಪಟಾಕಿಯನ್ನು ಹೊಡಿಬೇಕಾದ್ರೆ ಯಾವ ರೀತಿಯ ವಿಶೇಷವಾದ ಒಂದು ಪ್ರೊಟೆಕ್ಷನ್ ಅಥವಾ ಆರೈಕೆಯನ್ನು ಮಾಡ್ಕೊಳ್ಬೇಕಾಗತ್ತೆ ಕಣ್ಣುಗಳಿಗೆ?
ನಮ್ಮ ಒಂದು ಅಡ್ವೈಸ್ ಏನಂತಂದರೆ, ಆದಷ್ಟು ಕಾಂಟ್ಯಾಕ್ಟ್ ಲೆನ್ಸ್ ಯೂಸ್ ಮಾಡಬೇಡಿ ಪಟಾಕಿ ಹೊಡೆಯುವಾಗ.
ಹ್ಮ್ ಹ್ಮ್ ಹ್ಮ್
ಕನ್ನಡಿ ಇರುತ್ತೆ ಅಲ್ವಾ, ಸೊ ಕನ್ನಡಕ ಹಾಕೊಂಡ್ರೆ ಒಂದು ಪ್ರೊಟೆಕ್ಷನ್ನು ಆಗುತ್ತೆ.
ಹ್ಮ್ ಹ್ಮ್
ಕಾಂಟ್ಯಾಕ್ಟ್ ಲೆನ್ಸಿಂದ ಆಗೋ ಒಂದು ಇರಿಟೇಷನ್ ಅಥವಾ ಯಾಕಂದರೆ ಕಾಂಟ್ಯಾಕ್ಟ್ ಲೆನ್ಸ್ ತುಂಬ ಸಾಫ್ಟ್ ಆಗಿರುತ್ತೆ, ಅದ್ರ ಮಧ್ಯ ಈ ಹೊಗೆ ಮತ್ತು ಏನೇನು ಧೂಳು ಎಲ್ಲ ಎಗರಿರುತ್ತೆ, ಆದಷ್ಟು ಭಾಳ ಇರಿಟೇಷನ್ ಆಗುತ್ತೆ, ಕಾಂಟ್ಯಾಕ್ಟ್ ಲೆನ್ಸ್ ಅಲರ್ಜಿ ಬರುತ್ತೆ.
ಹ್ಮ್ ಆಹಾ
ಹಾಗಾಗಿ ಕಾಂಟ್ಯಾಕ್ಟ್ ಲೆನ್ಸು ಹಾಕೊಳ್ದೆ ಪಟಾಕಿ ಹೊಡೆಯೋದು ಅಡ್ವೈಸಬಲ್.
ಹಾಂ ಹಾಂ. ಇನ್ನು ಈ ಪಟಾಕಿಗಳ ಖರೀದಿ ಪರವಾನಗಿ ಇರುವಂತಹ ಅಂಗಡಿಗಳಲ್ಲಿ, ಲೈಸೆನ್ಸ್ ಇರುವಂತಹ ಅಂಗಡಿಗಳಲ್ಲಿ ತೆಗೆದುಕೊಂಡ್ರೆ ಸೂಕ್ತ ಅಂತ ಹೇಳ್ತಾರೆ.
ಹ್ಮ್
ಅದೇ ರೀತಿ ಪಟಾಕಿಗಳ ಮೇಲೆ ಪ್ರತಿಯೊಂದು ಪಟಾಕಿ ಪ್ಯಾಕೆಟ್ ಮೇಲೂ ಒಂದು ಸೂಚನೆಯನ್ನ ಕೊಟ್ಟಿರ್ತಾರೆ ಅಂದ್ಕೊಳ್ತೀನಿ.
ಹ್ಮ್
ಅದನ್ನ ತಂದೆ ತಾಯಂದ್ರು ಅದನ್ನ ಓದಿ ಮಕ್ಕಳಿಗೆ ಅದನ್ನ ಹೇಗೆ ಉಪಯೋಗಿಸ್ಬೇಕು.
ಹೌದು, ಈಗ ಹೌದು, ಯಾಕಂದ್ರೆ ಇದೊಂದು ಈ ಮಕ್ಕಳಿಗೆ ವೈವಿಧ್ಯಮಯ ಪಟಾಕಿಗಳು ಮಾಡ್ತಾರೆ, ಕಲರ್ ಕಲರ್ ಏನೇನೋ ಶೇಪು, ಅದು ಎಲ್ಲಿ ಹಚ್ಚಬೇಕು ಅಂತಲೂ ಗೊತ್ತಿರಲ್ಲ.
ಹೌದು.
ಆದ್ರಿಂದನೂ ಈ ಥರ ಅಪಘಾತಗಳು ಅನಾಹುತಗಳು ಆಗೋ ಚಾನ್ಸಸ್ ಇದೆ.
ಹ್ಮ್ ಹ್ಮ್
ಹಾಗಾಗಿ ನೀವು ಹೇಳ್ದಂಗೆ ಅಪ್ಪ ಅಮ್ಮಂದ್ರು ಸ್ವಲ್ಪ ಜಾಸ್ತಿನೇ ಅದ್ರ ಬಗ್ಗೆ ಕಾಳಜಿ ವಹಿಸಿ ಆ ಮಕ್ಕಳಿಗೇನು ಆಗದಿರ ನೋಡ್ಕೊಳ್ಳೋದು ಮುಖ್ಯ.
ಹಾ
ಯಾಕೆಂದರೆ ದೂರದಲ್ಲಿರೋ ಡಾಕ್ಟರ್ಸ್ ಏನು ಮಾಡ್ತಾರೆ, ಬಂದಮೇಲೆ ಏನಾಗಿದೆಯೋ ಅದು ನೋಡ್ತೀವಿ.
ಹೌದು.
ಅದರಲ್ಲಿ ವಿಧ ವಿಧವಾದ ಪ್ರಾಬ್ಲಮ್ ಆಗುತ್ತೆ ಈ ಪಟಾಕಿಯಿಂದ.
ಹ್ಮ್
ಆಗಲೇ ನೀವು ಕೇಳಿದಾಗ ಯಾವ್ಯಾವ ಥರ ಇಂಜುರೀಸ್ ಆಗತ್ತೆ, ಯಾವ್ಯಾವ ಥರ ಅಂತ ಕೇಳ್ತಾ ಇದ್ರಿ.
ಹೌದು. ಹ್ಮ್ ಹ್ಮ್
ಅದು ಹೇಗಂದರೆ, ಮೊದಲು ಅದರಲ್ಲಿ ಉತ್ಪತ್ತಿಯಾಗೋ ಹೀಟ್ ಅಥವಾ ಬೆಂಕಿ ಉತ್ಪತ್ತಿ ಆಗುತ್ತೆ ವೆನ್ ಪಟಾಕಿ ಹಚ್ಚಿದಾಗ.
ಹ್ಮ್
ಬೆಂಕಿಯಿಂದ ಆಗೋ ಅನಾಹುತ ನಂಬರ್ 1. ಅದು ಕೈ ಮೈ, ನೀವು ಕೇಳ್ದಂಗೆ ಕೈ ಮುಖ ಎಲ್ಲ ಸುಟ್ಟು ಗಾಯಗಳಾಗತ್ತೆ.
ಹ್ಮ್
ಬರೀ ಸುಟ್ಟು ಗಾಯಗಳಾದರೆ ಓಕೆ, ಅಟ್ಲೀಸ್ಟ್ ಅದಕ್ಕೆ ಟ್ರೀಟ್ಮೆಂಟ್ ಎಲ್ಲ ವಾಸಿ ಆಗತ್ತೆ. ಅದೇ ಸುಟ್ಟು ಗಾಯ ಕಣ್ಣು ಒಳಗಡೆ ಹೋದರೆ ಕಣ್ಣಿನ ಮುಂಭಾಗ ಕಾರ್ನಿಯಾ, ಸ್ಕ್ಲೀರಾ ಅಂತ ನಾವೇನು ಹೇಳ್ತೀವಿ, ಅದು ಸುಟ್ಟರೆ ಮಾತ್ರ it is very difficult. ಅದನ್ನು ಮೆಲ್ಟೇ ಆಗಿಬಿಡುತ್ತೆ ಅದು. ಆ್ಯಕ್ಚುಲಿ ಅದು ಆ ಹೀಟ್ಗೆ ಕರಗಿ ಒಳಗಡೆ ಇರೋ ಏನೇನು ಅದ್ರ ಪಾರ್ಟ್ಸ್ ಇದ್ದಾವೆ, ಐರಿಸ್ ಹಿಂದಗಡೆ ಭಾಗದ್ದು, ಅದೆಲ್ಲ ಆಚೆ ಬಂದಿರೋದು ನೋಡಿದ್ದೀವಿ ನಾವು.
ಹ್ಮ್ ಹ್ಮ್
ಹಾಂ, ಮತ್ತು ಇನ್ನೊಂದೇನೆಂದರೆ ರಾಸಾಯನಿಕ ವಸ್ತುಗಳಿಂದಾನೇ ತಯಾರು ಮಾಡ್ತೀವಲ್ವಾ ಪಟಾಕಿನ. ಆ ರಾಸಾಯನಿಕ ವಸ್ತುಗಳು ತುಂಬಾ ಕೆಟ್ಟ ಪರಿಣಾಮ ಬೀರುತ್ತೆ.
ಹೌದು.
ಆ ರಾಸಾಯನಿಕ ವಸ್ತುಗಳು ಒಳಗಡೆ ಹೋಗಿ ಒಳಗಡೆ ಇರೋ ಏನೇನು ಸ್ಟ್ರಕ್ಚರ್ಸ್ ಇದೆ ಅದಕ್ಕೆಲ್ಲ ಹಾನಿ ಮಾಡಿ ದೃಷ್ಟಿನೇ ಹೊಟ್ಟೋಗುತ್ತೆ.
ಹ್ಮ್ ಹ್ಮ್
ಯಾಕಂದರೆ ಭಾಳ ಸೂಕ್ಷ್ಮವಾದ ರೆಟಿನಾ ಅವಕ್ಕೆಲ್ಲ ಕೆಮಿಕಲ್ಸ್ ಒಳಗಡೆ ಪಸರಿಸಿದ್ರೆ you cannot get back vision.
ಹಾಂ ಹಾಂ
So ಈ ಥರ ಮೂರ್ನಾಲ್ಕು ತೊಂದರೆಗಳಾಗತ್ತೆ ಪಟಾಕಿಗಳಿಂದ.
ಹ್ಮ್ ಹ್ಮ್ ಹಾಗಿದ್ದಲ್ಲಿ ಕಣ್ಣುಗಳನ್ನು ಕಳೆದುಕೊಳ್ಳುವಂತಹ ಸಾಧ್ಯತೆಗಳು ಬಹಳಷ್ಟಿವೆ.
ಖಂಡಿತ ಇದೆ.
ಹ್ಮ್
ಈಗ ಕೆಲವು ಮಕ್ಕಳಿಗೆ ಹೇಗೆ ಅಂದರೆ ಅದು ಯಾವ ಥರ ಬ್ಲಾಸ್ಟ್ ಆಗಿರುತ್ತೆ ಅಂದರೆ ಕಣ್ಣಿನ ಒಂದು ಆಕಾರನೇ ಕಾಣಿಸ್ತಾ ಇಲ್ಲ.
ಹ್ಮ್
ಕೆಲವು ಮಕ್ಕಳಿಗೆ ಅದು ಫುಲ್ ರಕ್ತಸ್ರಾವ ಆಗಿ ಒಡೆದು ಹೋಗಿದೆ ಕಣ್ಣು. ಅದನ್ನು ಹೇಗೆ ಹೊಲಿಬೇಕಂತ ಡಾಕ್ಟ್ರಿಗೆ ಅರ್ಥ ಆಗಲ್ಲ. ಅಷ್ಟು ಬ್ಲಾಸ್ಟ್ ಇಂಜುರೀಸು ನೋಡ್ತೀವಿ ನಾವು. ಇಲ್ಲಿ ವಿಜುವಲ್ಸಲ್ಲೂ ವೀಕ್ಷಕರು ನೋಡ್ತಾ ಇರ್ಬೋದು, ಸುಮಾರು ಆ ಕಣ್ಣಲ್ಲಿ ಒಡೆದು ಹೋಗಿ ಒಳಗಡೆ ಇರೋ ಕಾಚಿ ರಸ ಮತ್ತೆ ಐರಿಸ್ ಎಲ್ಲ ಆಚೆ ಬಂದಿದೆ. ಆ ಇನ್ನೊಂದು ಕಣ್ಣಲ್ಲಿ ರಿಪೇರಿ ಮಾಡೋಕ್ಕೆ ಆಗೋ ಥರ ಇದೆ, ಆದರೆ ಒಳಭಾಗದಲ್ಲಿ ಏನೇನಾಗಿದೆಯೋ ಗೊತ್ತಿಲ್ಲ. ಮತ್ತೆ ಇನ್ನ ಕೆಲವು ನಮ್ಮ ವಿಜುವಲ್ಸ್ ಇದ್ದಾವೆ, ಅದರಲ್ಲಿ ನೋಡಿದ್ರೆ ಯಾವ ಭಾಗನೂ ಕಾಣಿಸ್ತಾ ಇಲ್ಲ ಕೆಲವು ಮಕ್ಕಳಿಗೆ.
ಹ್ಮ್
ಸೊ ಹೇಗೆ ರಿಪೇರಿ ಮಾಡೋದು ಅಂಥವ್ರಿಗೆ ಖಂಡಿತ ನಾವು ಯಾವುದೇ ದೃಷ್ಟಿ ಬರುತ್ತೆ ಅಂತ ಒಂದು ಏನೂ ಕೊಡೋದಕ್ಕಾಗೋದಿಲ್ಲ, ವಿಶ್ವಾಸ ಕೊಡೋಕ್ಕಾಗೋದಿಲ್ಲ. ಈಗ ನೋಡ್ತಾ ಇರೋದಂತೂ ಭಾಳ ಭಯಾನಕವಾಗಿದೆ. ವೀಕ್ಷಕರು ಇದನ್ನು ನೋಡಬೇಕು, ನೋಡಿ ನೆನಪಿಟ್ಕೊಂಡು ಮಕ್ಕಳನ್ನ ಅವರಾಗವರೇ ಪಟಾಕಿ ಹೊಡೆಯಕ್ಕೆ ಬಿಡಬೇಡಿ. ಮತ್ತೆ ಇದು ನೋಡಿದ್ಮೇಲೆ ಅನ್ಸ್ಬೋದು, ಬೇಡಪ್ಪ ಪಟಾಕಿನೂ ಬೇಡ ಹಬ್ಬನೂ ಬೇಡ ಅಂತ.
ಹೌದು.
ಸೊ ಅದು ಭಾಳ ಕಷ್ಟ, ಭಾಳ ಮನ್ಸಿಗೆ ನೋವಾಗತ್ತೆ. ಆ ಮಕ್ಕಳು ದೃಷ್ಟಿ ಕಳ್ಕೊಂಡು ಬಂದರೆ it's very painful.
ಹೌದು.
ನೋಡೋದಕ್ಕೆ ನಮಗೆ ಮನಸ್ಸಿಗೆ ತುಂಬ ನೋವಾಗುತ್ತೆ, ಯಾಕಪ್ಪ ಹೋಗ್ತಾರೆ ಇವರು ಅಂತ.
ಹೌದು. ಅದರಿಂದ ಸಮಯಕ್ಕೆ ತಕ್ಕಂತೆ ಆ ಸಮಯವನ್ನ ಮಕ್ಕಳಿಗೆ ಮುಡಿಪಾಗಿಟ್ಟು ಹಬ್ಬವನ್ನ ಸಂತೋಷವಾಗಿ ಎಲ್ಲರೂ ಜೊತೆಗೂಡಿ ಆಚರಿಸೋದ್ರಿಂದ.
ಆ ಥರ. ಹೌದು, ಕರೆಕ್ಟ್, ಎಕ್ಸಾಕ್ಟ್ಲಿ. ಏನೋ ನೀವು ಹೇಳ್ದಂಗೆ ಗ್ರೀನ್ ಪಟಾಕಿ ಸ್ವಲ್ಪ ಹೊಡಿಬೇಕು, ಒಂದು ದೊಡ್ಡ ಜಾಗದಲ್ಲಿ ದೂರ ನಿಂತ್ಕೊಂಡು ಸಮಕ್ಷಮದಲ್ಲಿ, ದೊಡ್ಡವ್ರ ಸಮಕ್ಷಮದಲ್ಲಿ ಸುಮ್ಮನೆ ಒಂದು ಮನಸ್ಸಿಗೆ ಮುದ ಕೊಡೋಷ್ಟು ಮಾಡಿದ್ರೆ ಸಾಕು ತಾನೆ, ಅಷ್ಟೇ.
ಹೌದು. ಇನ್ನು ಡಾಕ್ಟರ್, ಈ ಪಟಾಕಿಗಳ ಸಂರಕ್ಷಣೆ ಕೆಲವೊಮ್ಮೆ LPG ಸ್ಟೌವ್ಗಳ ಹತ್ರ ಇಡ್ತಾರೆ ಅಡುಗೆ ಮನೆಯಲ್ಲಿ, ಇನ್ನು ಕೆಲವೊಮ್ಮೆ ಅದಕ್ಕೆ ಬಹಳ ಮಡಿತನನೂ ಮಾಡ್ತಾರೆ, ಅದನ್ನ ದೇವರ ಮನೇಲಿ ತಗೊಂಡು ಹೋಗಿ ಇಡ್ತಾರೆ. ಇದರ ಬಗ್ಗೆ ಸ್ವಲ್ಪ ಅರಿವನ್ನ ಮೂಡಿಸಬೇಕು ನಮ್ಮ ವೀಕ್ಷಕರಿಗೆ.
ಈಗ ದೇವರ ಮನೇಲಿ ತೊಗೊಂಡೋಗಿ ಇಟ್ಬಿಟ್ಟು ಅಲ್ಲಿ ದೇವರಿಗೆ ದೀಪನೂ ಹಚ್ಚಿ ಪೂಜೆನೂ ಮಾಡಿ ಮತ್ತೆ ಬೆಂಕಿ ಕಡ್ಡಿ ಗೀರ್ಬಿಟ್ಟು ಅದ್ರ ಹತ್ರ ಹಾಕಿದ್ರೆ ಸಾಕು, ಮನೆ ಪೂರ ಸುಡ್ಬೋದು.
ಹೌದು.
ಸೊ ದಯವಿಟ್ಟು ಅದನ್ನ ಒಂದು ಸಪರೇಟ್ ರೂಮಲ್ಲಿ ಒಂದು ಅಟ್ಟೆ ಬಾಕ್ಸ್ ಅದಕ್ಕೆ ಇರುತ್ತೆ, ಕಾರ್ಡ್ಬೋರ್ಡ್ ಬಾಕ್ಸಸ್ಸು ದೂರ ಇಡಿ.
ಹ್ಮ್
ಮತ್ತೆ ಅದ್ರ ಹತ್ರ ಯಾವುದೇ ಥರ ಲೈಟರು, ಇದು ಬೆಂಕಿ ಕಡ್ಡಿ, ಊದ್ ಕಡ್ಡಿ ಹಚ್ಚಿರೋದು ಏನು ಇಡಬೇಡಿ. ಆದಷ್ಟು ಅದನ್ನು ದೂರದಲ್ಲಿಟ್ಟಿರೋದು ಒಳ್ಳೆಯದು.
ಹಾಂ ಹಾಂ. ಇನ್ನು ಈ ವರ್ಷ ನಮ್ಮ ಸರ್ಕಾರದವರು ಘೋಷಣೆ ಮಾಡಿದ್ದಾರೆ, 8ರಿಂದ 10 ಗಂಟೆವರೆಗೂ ಮಾತ್ರ ಪಟಾಕಿಯನ್ನ ಹೊಡಿಬೇಕು ಅಂತ ಹೇಳಿ.
ಹ್ಮ್ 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 ಹ್ಮ್
ಸೊ ಹೀಗಿರುವಾಗ ನಿಮ್ಮ ಅಭಿಪ್ರಾಯದಲ್ಲಿ ಇಂತಹ ಅನಾಹುತಗಳು ಬಹಳಷ್ಟು ಮಟ್ಟಿಗೆ ತಡೆಗಟ್ಟೋದಕ್ಕೆ ಸಾಧ್ಯತೆ ಇದೆಯೇ? ಇದನ್ನ ನಮ್ಮ ವೀಕ್ಷಕರೆಲ್ಲರೂ ಹಾಗೂ ಜನರು ಫಾಲೋ ಮಾಡಿದ್ರೆ?
ಫಾಲೋ ಮಾಡಿದ್ರೆ ಒಂದು ಅಟ್ಲೀಸ್ಟ್ ಒಂದು ಟೈಮ್ ನಿಯಮದಲ್ಲಿ ಹೊಡೆದ್ರೆ ಅಷ್ಟು ಟೈಮ್ ಮೇಲೆ ಆಗೋ ಅನಾಹುತಗಳು ತಡಿಬೋದು. ಆದರೆ ಇವರು ಸುರಕ್ಷಿತವಾದ ಒಂದು ದಾರಿಯಲ್ಲಿ ಹೋಗದೇ ಇದ್ರೆ ಆವಾಗೂ ಆಗ್ಬೋದು.
ಹ್ಮ್.
ಹಾಗಾಗಿ ನಾವು ಹೇಳಿದ ಪ್ರಕಾರ ಒಂದು ಸುರಕ್ಷಿತ ನಿಯಮಗಳೆಲ್ಲ ಪಾಲಿಸ್ಕೊಂಡು ಬಂದರೆ ಖಂಡಿತ ಒಳ್ಳೆ ರಿಸಲ್ಟ್ ಸಿಗತ್ತೆ ಅಂತ ಅನಿಸ್ತಾ ಇದೆ ನನಗೆ.
ಹಾಂ
ಮತ್ತು ನಾನು ಹೇಳಿದಾಗೆ ಕನ್ನಡಕಗಳು ಹಾಕೋದ್ರಿಂದ ಅರ್ಧ ಅಟ್ಲೀಸ್ಟ್ ಒಂದು 50% ಇಂಜುರಿ ಆದ್ರೂ ಅದರದ್ದು ಒಂದು ರೀತಿ ಮತ್ತು ಅದು ಆಗೋ ಒಂದು ಅನಾಹುತನ 50ರಿಂದ 60 ಭಾಗ ಕಮ್ಮಿ ಮಾಡ್ಬೋದು ವಿತ್ ಪ್ರೊಟೆಕ್ಟಿವ್ ಗ್ಲಾಸಸ್.
ಹಾಂ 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 ಹಾಂ.
ಅದು ಅನ್ಬ್ರೇಕಬಲ್ ಇರುತ್ತೆ.
ಹೌದು
ಸೊ ಯಾವುದೇ ಹೊಡೆದ್ರೂ ವಾಪಸ್ ಬೀಳುತ್ತೆ, ಒಳಗಡೆ ಅಟ್ಲೀಸ್ಟ್ ಹೋಗಲ್ಲ.
ಹೌದು,
ನಮಗೆ ಕಣ್ಣು ಇಂಪಾರ್ಟೆಂಟು.
ಖಂಡಿತ ಖಂಡಿತ. ಇನ್ನು ಡಾಕ್ಟರ್, ಕೆಲವು ಸಮುದಾಯಗಳಲ್ಲಿ ಕಮ್ಯುನಿಟಿ ಒಟ್ಟಾಗಿ ಕೂಡಿ ಪಟಾಕಿಗಳನ್ನು ಖರೀದಿಸಿ ಹೊಡಿತಾರೆ.
ಕರೆಕ್ಟ್.
ಹೀಗೆ ಮಾಡೋದ್ರಿಂದ ಜೇಬಿಗೂ ಹೆಚ್ಚು ಕತ್ರಿ ಬೀಳೋದಿಲ್ಲ, ಹಾಗೂ ಒಟ್ಟಾರೆ ಸೇರಿ ಮಾಡೋದ್ರಿಂದ ಅಲ್ಲಿ ಮಕ್ಕಳ ಮೇಲ್ವಿಚಾರಣೆ ಮಾಡೋದಕ್ಕೂ ಅಲ್ಲಿ ಅವರ ಪ್ರೆಸೆನ್ಸ್ ಇರುತ್ತೆ.
ಹ್ಞೂ ಹ್ಞೂ
ಸೊ ನಿಮ್ಮ ಅಭಿಪ್ರಾಯ ಏನು? ಈ ರೀತಿ ಹಬ್ಬವನ್ನು ಆಚರಿಸೋದು ಒಳ್ಳೇದಾ?
ಅಲ್ಲ, ಒಳ್ಳೆಯದು. ಆದರೆ ಅವರು ಯಾವ ಜಾಗ ಆರಿಸ್ಕೋತಾರೆ, ತುಂಬ ದೊಡ್ಡ ಮೈದಾನ ಅಥವಾ ಜಾಸ್ತಿ ಜಾಗ ಇರೋ ಕಡೆ ಆರಿಸ್ಕೋಬೇಕು ಒಂದು.
ಹ್ಮ್.
ಇನ್ನೊಂದು, ಈ ಪಟಾಕಿಗಳು ಹೊಡೆಯೋ ಯಾವ್ಯಾವ್ದು ಇದು ಮಾಡ್ತಾರೆ, ಈ ರಾಕೆಟ್ಸು ಮತ್ತು ತುಂಬ ದೊಡ್ಡ ಆಟಮ್ ಬಾಂಬು ದೂರ ಸಿಡಿಯೋ ಅಂಥದ್ದು ಮಾಡಿದ್ರೆ ಪಾಪ ದೂರ ಕೂತು ನೋಡ್ತಾ ಇರೋರ್ಗು ಬಂದು ಬೀಳ್ಬೋದು ಅದು. ಸೊ ಆ ಥರ ಸುರಕ್ಷತೆನೂ ಒಂಚೂರು ನೋಡಿಕೊಂಡು ಮಾಡ್ಬೋದು. ಆ್ಯಂಡ್ it's a good ಇದು ಒಟ್ಟಿಗೆ ಹೊಡೆಯೋದು ಸ್ವಲ್ಪ ಆವಾಗ ಮಕ್ಕಳನ್ನೆಲ್ಲ ಮಾನಿಟರ್ ಮಾಡ್ಬೋದು, ದೂರ ದೂರ ನಿಲ್ಲಿಸ್ಬೋದು, ದೊಡ್ಡೋರೇ ಹೊಡೆದು ತೋರಿಸ್ಕೊಡ್ಬೋದು.
ಹೌದು ಹೌದು.
Maybe it's a good idea.
Doctor, ಕಡೆಯದಾಗಿ ನಮ್ಮ ವೀಕ್ಷಕರಿಗೆ ನಿಮ್ಮ ಸಂದೇಶ ಏನು?
ಹಾಂ, ಮೇಯ್ನ್ ಇವಾಗ ನಾ ಹೇಳಿದ್ದನ್ನೆಲ್ಲ ಒಂದುಗೂಡಿಸಿ ಒಂದು ಕಿವಿ ಮಾತು ಅಂದರೆ, ಚಿಕ್ಕ ಮಕ್ಕಳನ್ನು ತಾವಾಗ ತಾವೇ ಪಟಾಕಿ ಹೊಡೆಯೋಕ್ಕೆ ಬಿಡಬಾರ್ದು. ಅಪ್ಪ ಅಮ್ಮಂದರ ಒಂದು ರೋಲ್ ಏನಿದೆ ಬಹಳ ಮುಖ್ಯ. ಮತ್ತು ಯಾವುದೇ ಒಂದು ಪಟಾಕಿ ಹೊಡಿಬೇಕಾದ್ರೆ ಆ ಕಣ್ಣಿನ ರಕ್ಷಾ ಕವಚ ಖಂಡಿತ ಕೊಡಿಸ್ಕೊಡಿ ಮಕ್ಕಳಿಗೆ. ಮತ್ತು ಈ ಥರ ಬಟ್ಟೆ ಯಾವುದು ಯೂಸ್ ಮಾಡಬೇಕು ಹೇಳಿದೆ, ಅದನ್ನು ಪಾಲಿಸಿ. ಮತ್ತು ಈ ಏನೇ ತೊಂದರೆ ಆದರೆ ತಕ್ಷಣ ಒಂದು ವೈದ್ಯರ ಬಳಿ ಕಳೆದುಕೊಂಡು ಹೋಗಿ, ನಿರ್ಲಕ್ಷ್ಯ ಮಾಡಬೇಡಿ, ಯಾವುದೇ ಥರದ ನಿರ್ಲಕ್ಷ್ಯ ಮಾಡಬೇಡಿ ಅಂತ ಒಂದು ನನ್ನ ಮನವಿ. ಈ ದೀಪಾವಳಿ ನಿಮಗೆಲ್ಲ ಬೆಳಕಾಗಲಿ, ಆ ಕಣ್ಣಿನ ಬೆಳಕು, ಮಕ್ಕಳ ಒಂದು ಕಣ್ಣಿನ ಬೆಳಕು ನಂದದೇ ಇರಲಿ, ಇದೇ ನನ್ನ ರಿಕ್ವೆಸ್ಟ್.
ಡಾಕ್ಟರ್, ಇವತ್ತಿನ ಕಾರ್ಯಕ್ರಮಕ್ಕೆ ಆಗಮಿಸಿ ನಮ್ಮ ವೀಕ್ಷಕರೆಲ್ಲರಿಗೂ ಬಹಳ ಒಳ್ಳೆಯ ಅರಿವನ್ನ ಮೂಡಿಸುವಂತಹ ನಿಮ್ಮ ಟಿಪ್ಸ್ ಅನ್ನ ನೀಡಿದ್ದೀರಿ. ನಮ್ಮ ದೂರದರ್ಶನ ಚಂದನ ವಾಹಿನಿಯ ಪರವಾಗಿ ಹಾಗೂ ವೀಕ್ಷಕರೆಲ್ಲರ ಪರವಾಗಿ ನಿಮಗೆ ತುಂಬ ಹೃದಯದ ಧನ್ಯವಾದಗಳು.
Thank you very much.
ಕೇಳಿದ್ರಲ್ಲ ವೀಕ್ಷಕರೇ, ದೀಪಾವಳಿ ಸಮಯದಲ್ಲಿ ಕಣ್ಣುಗಳ ಆರೈಕೆ ಹಾಗೂ ಸಂರಕ್ಷಣೆಯನ್ನ ಹೇಗೆ ಮಾಡ್ಕೊಳ್ಬೇಕು ಅಂತ ಡಾಕ್ಟರ್ ಬಹಳ ಸರಳವಾಗಿ ಸುಲಭವಾಗಿಯೂ ಸಹ ವರ್ಣಿಸಿದ್ದಾರೆ. ಮೊದಲಿಗೆ ಕಣ್ಣುಗಳನ್ನ ಈ ರೀತಿ ಯಾವುದಾದ್ರೂ ಅನಾಹುತ ಆದಾಗ ಕಣ್ಣುಗಳನ್ನ ಉಜ್ಜಬೇಡಿ ಹಾಗೂ ಒಂದು ಕುಡಿಯುವ ನೀರಿನಿಂದ ಒಂದು ಸಣ್ಣದಾಗಿ ಗಾಯ ಆಗಿದ್ರೆ ಅಥವಾ ಕಣ್ಣಿನ ಒಳಗೆ ಏನಾದರೂ ಒಂದು ಎಲಿಮೆಂಟ್, ಫಾರಿನ್ ಎಲಿಮೆಂಟ್ ಅಥವಾ ಒಂದು ಚಿಕ್ಕ ಪದಾರ್ಥ ಒಳಗಡೆ ಹೋಗಿದ್ರೆ ನೀರಿನಿಂದ ತೊಳೆದುಕೊಳ್ಳಿ. ಹಾಗೂ ಇನ್ನೂ ಉರಿ ಅಥವಾ ಬೇರೆ ರೀತಿಯ ರಕ್ತಸ್ರಾವ ಆಗ್ತಾ ಇದ್ರೆ ತಕ್ಷಣ ಆಸ್ಪತ್ರೆಗೆ ಹೋಗಿ ವೈದ್ಯರನ್ನ ಭೇಟಿ ಮಾಡಿ. ಹಾಗೂ ಪೋಷಕರು ದಯಮಾಡಿ ನಿಮ್ಮ ಮಕ್ಕಳೊಂದಿಗೆ ಪಟಾಕಿಯನ್ನ ಹೊಡೆದು ಕಣ್ತುಂಬ ನೋಡಿ ಮುಂಜಾಗರೂಕತೆಯನ್ನ ವಹಿಸೋದ್ರಿಂದ ಅವರಿಗೂ ಸುರಕ್ಷತೆ ಹಾಗೂ ನಿಮಗೂ ಸಹ ಬೇಜಾರಾಗದಂತೆ ಒಂದು ಸಂತೋಷದ ಹಬ್ಬವನ್ನ ಎಲ್ಲರೂ ಆಚರಿಸೋದಕ್ಕೆ ಸಾಧ್ಯ ಆಗತ್ತೆ. ಇಷ್ಟನ್ನ ಹೇಳ್ತಾ ಎಲ್ಲರೂ ಸುರಕ್ಷಿತವಾದ ದೀಪಾವಳಿಯನ್ನ ಆಚರಿಸೋಣ. ಹಬ್ಬದ ಹಾರ್ದಿಕ ಶುಭಾಶಯಗಳು. ಮತ್ತೆ ಭೇಟಿಯಾಗ್ತೀನಿ. ಅಲ್ಲಿಯ ತನಕ ವಿರಾಮ ಹೇಳ್ತಿದ್ದೀನಿ ಈಗ ಕಾರ್ಯಕ್ರಮಕ್ಕೆ. ನಿಮ್ಮ Dr.Uma Gautam. ನಮಸ್ಕಾರ.